Hi all, welcome back to M Shetty vlog channel. ಇವತ್ತಿನ ಒಂದು ವ್ಲಾಗಲ್ಲಿ ನಾನು ನಾ ಹಳ್ಳಿಯಲ್ಲಿದ್ದೀನಿ ಅಂತ ಹೇಳಿದ್ದೀನಿ. ಹಳ್ಳಿಯಲ್ಲಿ ಅಂತ ಹೇಳಿದ್ರೆ ಫಿಶನ್ನು ಮನೆ ಕಡೆನೇ ಸೇಲ್ ಮಾಡೋಕ್ಕೆ ಬರ್ತಾರೆ. ಮೋಸ್ಟ್ ಆಫ್ ಇಲ್ಲೇ ನಾವು ತೊಗೊತೀವಿ. ಹೊರಗಡೆ ಹೋಗಿ ತೊಗೊಂಬಂದ್ರೂ ಸಪ್ರೇಟಾಗಿ ಏನು ಕಟ್ ಮಾಡ್ಕೊಂಬರಲ್ಲ, ನಾವೇ ತಂದು ನಾವೇ ಕ್ಲೀನ್ ಮಾಡ್ಕೊತೀವಿ. ಈ ರೀತಿಯಾಗಿ ನಾವು ಫಿಶನ್ನ ನಮ್ಮಮ್ಮ ನೀಟಾಗಿ ಕಟ್ ಮಾಡಿ ಅದನ್ನು ಒಂದು ಫ್ರೈಗೆ ಅಂತ ತಂದಿದ್ದರು, ಪಾಂಪ್ಲೆಟ್ ಫಿಶ್ಶು. ಹಾಗೆ ಇನ್ನೊಂದು ಸಾರಿಗೆ ಅಂತ ತಂದಿದ್ದರು, ಭೂತಾಯಿ. ಈ ಈ ಕಡೆ ಲ್ಯಾಂಗ್ವೇಜಲ್ಲಿ ಇದನ್ನು ಬೈಗಿ ಮೀನು ಅಂತಲೂ ಹೇಳ್ತಾರೆ. ಇದ್ರದ್ದು ಕರಿ ಮಾಡ್ತಾ ಇದ್ದೀವಿ. ಹಾಗೆಯೇ ಪಾಂಪ್ಲೆಟ್ನ ಫಿಶ್ ಫ್ರೈ ಮಾಡ್ತಾ ಇದ್ದೀವಿ. ಅದನ್ನು ಫಸ್ಟಾಗಿ ನೀಟಾಗಿ ಅದ್ರ ಟೈಲ್ಸ್ ಎಲ್ಲ ತೊಗೊಂಡು ನೀಟಾಗಿ ಕಟ್ ಮಾಡಿ ತೊಳ್ಕೊತಾರೆ. ಅದನ್ನು ಹೇಗೆ ಕ್ಲೀನಾಗಿ ಮಾಡ್ಕೊಂಡಿದ್ದಾರೆ ಅನ್ನೋದನ್ನು ವೀಡಿಯೋನ ಇಲ್ಲಿ ಹಾಕಿದ್ದೀನಿ. ಈ ರೀತಿಯಾಗಿ ನೀಟಾಗಿ ಕಟ್ ಮಾಡಿಕೊಂಡು, ನಮ್ಮ ಕಡೆ ಏನಂತ ಹೇಳಿದ್ರೆ ಹಳ್ಳಿ ಕಡೆ ಕೋಳಿ, ಬೆಕ್ಕು, ನಾಯಿ ಇವೆಲ್ಲ ಇವನ್ನೆಲ್ಲ ಕಟ್ ಮಾಡಿರೋದು ಮಾಂಸ ಇವನ್ನೆಲ್ಲ ಇವನ್ನೇ ಇವ್ರಿಗೆ ಕೊಟ್ಬಿಡ್ತೀವಿ. ಹಳ್ಳಿ ಕಡೆನೇ ಇದೇ ಇರುತ್ತೆ, ಇದೇ ಒಂಥರ ನೋಡೋಕ್ಕೆ ಖುಷಿ ಆಗುತ್ತೆ. ಕಟ್ ಮಾಡ್ಬೇಕಂದ್ರೆ ಅವರು ವೆಯ್ಟ್ ಮಾಡ್ತಿರ್ತವೆ, ಕೋಳಿಗಳಾಗಿರ್ಬೋದು, ಹಾಗೆ ನಾಯಿ ಆಗಿರ್ಬೋದು, ಹಾಗೆ ನಮ್ಮ ಮನೆಯಲ್ಲಿ ಸಾಕಿದ ಬೆಕ್ಕಾಗಿರ್ಬೋದು, ಎಲ್ಲರೂ ವೆಯ್ಟಿಂಗ್ ಲಿಸ್ಟಲ್ಲಿ ಇದ್ದು ಎಷ್ಟೊತ್ತಿಗೆ ಮಾ ಇದನ್ನು ಕೊಡ್ತಾರೆ. ವೇಸ್ಟ್ ಫಿಶಿನ ತೆಗ್ದಿರೋ ವೇಸ್ಟ್ ಎಲ್ಲ ಇದೆ ಅಲ್ವಾ, ಅದನ್ನು ಎಷ್ಟು ನೀಟಾಗಿ ಕೊಡ್ತಾರೆ ಅಂತ ಕಾಯ್ತಾ ಇರ್ತವೆ. ಅದೆಲ್ಲ ಆದಮೇಲೆ ನೀಟಾಗಿ ಕಟ್ ಮಾಡ್ಕೊಂಡ್ಮೇಲೆ ಫ್ರೈಗಾಗಿರೋದ್ರಿಂದ ನಾವು ಫ್ರೈನ ಸಣ್ಣ ಪೀಸಾಗಿ ಮಾಡ್ಕೊಂಡಿಲ್ಲ, ಪಾಂಪ್ಲೆಟ್ ಫುಲ್ಲಾಗಿ ಯೂಸ್ ಮಾಡ್ಕೊತಿದ್ದೀವಿ. ಕರಿಗೆ ಬೂತಾಯಿ ಫಿಶ್ನ ಯೂಸ್ ಮಾಡ್ತಿದ್ದೀವಲ್ಲ, ಅದನ್ನು ಒಂದು ಬಾಲ ಹಾಗೆ ಒಂದು ತಲೆನ ಎರಡು ಪೀಸಾಗಿ ಮಾಡಿಕೊಂಡು ಕಟ್ ಮಾಡ್ಕೊಂಡಿದ್ದಾರೆ ಅಮ್ಮ. ಆಮೇಲೆ ಅದನ್ನು ನೀಟಾಗಿ ತೊಳಿತಾರೆ, ಒಂದು ನಾಲ್ಕೈದು ಟೈಮು ಕಲ್ಲಿಗೆ ಹಿಚ್ಕೊಂಡ್ಬಿಟ್ಟು ನೋಡಿ ಕೋಳಿ ಇದೆ ಇಲ್ಲಿ, ಅದನ್ನು ನೀಟಾಗಿ ಅದರ ಮೇಲ್ಗಡೆ ಇರುವ ಏನಂತಾರೆ ಅದು ರುಳಿ ಅಂತ ಅಂತ ಹೇಳ್ತಾರೆ ನಮ್ಮ ಲ್ಯಾಂಗ್ವೇಜಲ್ಲಿ. ಮೇಲ್ಗಡೆ ಇರೋ ಸ್ಕಿನ್ನನ್ನು ನೀಟಾಗಿ ಕ್ಲೀನಾಗಿ ತೊಳ್ಕೊಂಡು ಒಂದು ಐದಾರು ಟೈಮ್ ತೊಳೆದಾದ್ಮೇಲೆ ಈಗ ನೋಡಿ ಆಲ್ಮೋಸ್ಟ್ ತೊಳೆದಿದ್ದು ಕ್ಲೀನ್ ಆಗಿದೆ. ಈ ರೀತಿ ನೀಟಾಗಿ ಕ್ಲೀನ್ ಮಾಡ್ಕೊಂಡ್ಮೇಲೆ ಅದಕ್ಕೆ ಉಪ್ಪು ಹಾಕಿ ಕಲ್ಲುಪ್ಪನ್ನ ಹಾಕಿಬಿಟ್ಟು ಸ್ವಲ್ಪ ಹೊತ್ತು ಇಡ್ತಾರೆ. ಅದು ಕಲ್ಲುಪ್ಪು ಅಲ್ಲಿ ಹಾಗೆ ಅದು ಮ್ಯಾರಿನೇಟ್ ಆಗ್ತಿರ್ಬೇಕಂದ್ರೆ ನಾವು ಈ ಕಡೆ ನೋಡಿ ನಮ್ಮಮ್ಮ ಎಷ್ಟು ಮೈನ್ಯೂಟಾಗಿ ಚೆಕ್ ಮಾಡ್ತಾರೆ ಅಂದರೆ ನೀಟಾಗಿರಬೇಕು ಅಂತ ಹೇಳಿ. ಈ ರೀತಿಯಾಗಿ ನೀಟಾಗಿ ಇದು ಸಾರಿಗೆ ಸಾರಿಗೆ ಯೂಸ್ ಮಾಡ್ತಿದ್ದೀವಿ, ಕರಿಗೆ ಇದು ಫ್ರೈ ಮಾಡ್ಕೊತಿದ್ದೀವಿ. ಇದಕ್ಕೆ ಬೇಕಾಗಿರುವ ಇಂಗ್ರೀಡಿಯೆಂಟ್ಸು ಬಂದುಬಿಟ್ಟು ಇದಕ್ಕೆ ಒಂದು ಹುರಿದಿರೋದು ಎಲ್ಲ ಐಟಮ್ನ ಒನ್ ಟೈಮ್ ಹುರ್ಕೊಂಡಿದ್ದಾರೆ. ಒಂದು ಹದಿನೈದು ಮೆಣಸಿನ ಕೋಡು ಹಾಕಿದ್ದಾರೆ, ಒಣ ಮೆಣಸು ಕೋಡು, ಹಾಗೆ ಒಂದು ಎರಡು ಚಮಚದಷ್ಟು ಕೊತ್ತಂಬರಿ ಬೀಜ, ಹಾಗೆ ಒಂದು ಚಮಚದಾಗುವಷ್ಟು ಒಂದು ಪೆಪ್ಪರ್ ಹಾಕಿದ್ದಾರೆ, ಮೆಣಸಿನ ಕಾಳು ಅಂತೀವಿ, ಹಾಗೆ ಸ್ವಲ್ಪ ಜೀರಿಗೆ, ಹಾಗೆ ಸ್ವಲ್ಪ ಮೆಂತೆ, ಐದು ಐದರಿಂದ ಆರು ಕಾಳಷ್ಟು ಮೆಂತೆ, ಹಾಗೆ ಒಂದು ಅರ್ಧ ಆನಿಯನ್ನು, ಒಂದು ಮೂರು ನಾಲ್ಕು ಎಸಳು ಅಂತ ಹೇಳ್ಬೋದು, ಒಂದು ಐದಾರು ಎಸಳು ಹಾಕಿದ್ದಾರೆ ಬೆಳ್ಳುಳ್ಳಿ, ಒಂದು ಲೆಮನ್ ಗಾತ್ರದಲ್ಲಿರುವಂತಹ ಹುಣಸೆಹಣ್ಣು, ಹಾಗೆ ಸ್ವಲ್ಪ ಟರ್ಮೆರಿಕ್ ಪೌಡ್ರ್. ಇದನ್ನೆಲ್ಲ ಹಾಕಿ ಒಂದು ತೆಂಗಿನಕಾಯಿ ಒಡೆದ್ರೆ ಒಂದು ಕಡಿ ಅಂತೀವಿ, ಒಂದು ಒಂದು ಕಡಿ ಎರಡು ಕಡಿ ಸಿಗುತ್ತಲ್ವ, ಅದರಲ್ಲಿ ಒಂದು ಕಡಿ ತೆಂಗಿನಕಾಯಿನ ಇಲ್ಲಿ ಯೂಸ್ ಮಾಡ್ಕೊಂಡಿದ್ದಾರೆ. ಹಾಕಿ ಎಲ್ಲ ರುಬ್ಕೊಂಡಿದ್ದಾರೆ. ಒಂದು ಸ್ವಲ್ಪ ಹೊತ್ತು ಒಂದು ಸೆಮಿ ರುಬ್ಬಿ ಆದಮೇಲೆ ಸ್ವಲ್ಪ ಒಂದು ಟೆಕ್ಸ್ಚರ್ ಇದಾದಮೇಲೆ ಒಂದು ಮಧ್ಯದಲ್ಲಿ ನಾವು ಮತ್ತೆ ಅರ್ಧ ಆನಿಯನ್ ಹಾಗೆ ಲೆಮನ್ ಗಾತ್ರ ತೊಗೊಂಡಿದ್ದೀವಲ್ಲ, ಹುಣ್ಸೆಹಣ್ಣು ಸ್ವಲ್ಪ ಭೂತಾಯಿ ಮೀನಿಗೆ ಜಾಸ್ತಿನೇ ತೊಗೊತಾರೆ, ಹಾಕಿದ್ದಾರೆ. ಅದನ್ನು ಹಾಕ್ಕೊಂಡು ಮತ್ತೆ ನೈಸಾಗಿ ರುಬ್ತಾರೆ. ಅದು ತುಂಬ ನೈಸ್ ಟೆಕ್ಸ್ಚರಲ್ಲಿ ಬರಬೇಕು. ನಾವು ಜಾಸ್ತಿ ಜನ ಬಂದರೆ, ಗೆಸ್ಟ್ ಬಂದರೆ, ತುಂಬ ಕ್ವಾಂಟಿಟಿಯಲ್ಲಿ ಇದ್ದರೆ ಮಾತ್ರ ಗ್ರೈಂಡರ್ಗೆ ಹಾಕ್ತೀವಿ, ಇಲ್ಲಾಂದರೆ ಮಿಕ್ಸಿಯಲ್ಲೇ ರುಬ್ತಾರೆ ಅಮ್ಮ. ಇದು ಚೆನ್ನಾಗಿ ಮಿಕ್ಸಿಯಲ್ಲಿ ರುಬ್ಬ ಆದಮೇಲೆ ಇಲ್ಲಿ ಗೆಸ್ಟ್ ಬಂದಾಗಲೇ ನಾವು ಫಿಶ್ಶಿಗೆ ಹಾಕುವ ಮಸಾಲೆ ಎಲ್ಲ ತೊಗೊಂಬಂದು ಹಾಕ್ತಾರೆ. ಇಲ್ಲಾಂದರೆ ಇಲ್ಲಿ ಮನೆಗೆ ಸಾಂಬಾರಿಗೆ ಅಂತ ಕರಿಗೆ ಅಂತ ಏನು ರುಬ್ಕೊಂಡಿದ್ದೀವಲ್ಲ ಅದನ್ನೇ ಹಾಕಿ ಇವತ್ತು ಮನೇಲೇ ಇರೋರಲ್ಲ ಅಂತ ಹೇಳಿ ಅದನ್ನೇ ಮಸಾಲಕ್ಕೆ ಹಾಕಿದ್ದಾರೆ. ಫಿಶ್ ಮಸಾಲ ಅಂತ ಏನೂ ಸಪ್ರೇಟ್ ತಂದಿಲ್ಲ. ಫಸ್ಟು ಉಪ್ಪು ಹಾಕಿ ಮ್ಯಾರಿನೇಟ್ ಮಾಡಿ ಇಟ್ಕೊಂಡಿದ್ರು. ಅದಕ್ಕೆ ಈಗ ಸ್ವಲ್ಪ ರುಬ್ಕೊಂಡಿರುವ ಮಸಾಲಾನೇ ಎಲ್ಲ ಕಡೆ ಫ್ರೈಗೂ ಸಹ ಅಪ್ಲೈ ಮಾಡ್ತಿದ್ದಾರೆ. ಯಾರಾದರೂ ಗೆಸ್ಟ್ ಬಂದರೆ ಮಾತ್ರ ಸ್ವಲ್ಪ ಜಾಸ್ತಿ ರೀತಿಯಲ್ಲಿ ಹೊರಗಡೆ ಮ ಫಿಶ್ ಮಸಾಲ ತೊಗೊಂಬಂದು ಫ್ರೈ ಮಾಡಲಿಕ್ಕೆ ಯೂಸ್ ಮಾಡ್ಕೊತಾರೆ. ಇಲ್ಲಾಂದರೆ ನಾವು ಹೀಗೇ ಯೂಸ್ ಮಾಡ್ಕೊತೀವಿ.
Serve.
ಇದು ಪಾಂಪ್ರೆಟ್ ಮೀನು ನಾವು ತಂದಿರೋದು ಪಾಂಪ್ರೆಟ್ಟು ಫಿಶ್ ಫ್ರೈ ಮಾಡಲಿಕ್ಕೆ. ಅದನ್ನು ಹಾಗೆ ಸ್ವಲ್ಪ ಮ್ಯಾರಿನೇಟ್ ಮಾಡಿ ಇಡ್ತಾರೆ. ಈಗ ಉಳಿದಿರೋ ಮಸಾಲವನ್ನು ಅವರು ಭೂತಾಯಿ ಕರಿ ಅಂತ ಹೇಳಿದ್ನಲ್ಲ, ಬೈಗಿ ಮೀನು ಅಂತೀವಿ ನಮ್ಮ ಕರಾವಳಿ ಭಾಗದಲ್ಲಿ, ಇದಕ್ಕೆ ಬೈಗಿ ಮೀನು ಅಂತ ಹೇಳ್ತಾರೆ, ಅದಕ್ಕೆ ಯೂಸ್ ಮಾಡ್ತಾರೆ. ಇದನ್ನು ಸ್ವಲ್ಪ ಮ್ಯಾರಿನೇಟ್ ಮಾಡಲಿಕ್ಕೆ ಹಾಗೆ ಇಟ್ಟಿದ್ದಾರೆ. ಈಗ ನೋಡಿ, ಫಿಶ್ ಫ್ರೈಗೆ ತಗೊಂಡಿರೋದು ಪಾಂಪ್ರೆಟ್ಟು. ಈಗ ಭೂತಾಯಿ ಫಿಶ್ ಅಂತ ಹೇಳಿದ್ನಲ್ಲ, ಕರಿಗೆ ತೊಗೊಂಬಂದಿರೋದು. ಉಳಿದಿರೋ ಮಸಾಲಾನ ಇದಕ್ಕೆ ಹಾಕಿಬಿಟ್ಟು ಸ್ವಲ್ಪ ಶುಂಠಿ ಗುದ್ದು ಹಾಕ್ತಾರೆ. ಹಾಗೆಯೇ ಈ ರೀತಿ ಮಸಾಲ ನೋಡಿ ತುಂಬ ತೆಗ್ದಿದ್ದಾರೆ. ತೆಗ್ದಾದ್ಮೇಲೆ ನೀಟಾಗಿ ಅದನ್ನು ತೊಳ್ಕೊಂಡು ಮಿಕ್ಸಿಯಲ್ಲಿರೋದೆಲ್ಲ ನೀಟಾಗಿ ತೆಗೆದು ಹಾಕ್ಕೊಂಡು ಚೆನ್ನಾಗಿ ಒಂದು ಸ್ವಲ್ಪ ನೀರು ಆ್ಯಡ್ ಮಾಡಿ ಈ ರೀತಿ ನೀರಾಗಿ ನೀಟಾಗಿ ನೀರನ್ನೆಲ್ಲ ತೊಳ್ಕೊಂಡು ಚೆನ್ನಾಗಿ ಹದ ಮಾಡಬೇಕು. ಕಟ್ಕೊಂಡಿರುವ ಮಸಾಲ ಜೊತೆ ಚೆನ್ನಾಗಿ ಹದ ಮಾಡಿ ಒಂದು ಲಿಕ್ವಿಡ್ ಫಾರ್ಮಲ್ಲಿ, ತುಂಬ ನೀರು ಅಲ್ಲ ತುಂಬ ಗಟ್ಟಿನೂ ಅಲ್ಲ, ಒಂದು ಸೆಮಿ ಲಿಕ್ವಿಡ್ ಫಾರ್ಮಲ್ಲಿ ಫಾರ್ಮ್ ಮಾಡಿ. ನಮ್ಮನೇಲಿ ಇವಾಗ ಇಬ್ಬರೇ ಇರೋದ್ರಿಂದ, ಇಬ್ಬರು ಮೂರು ಜನ ಇರೋದ್ರಿಂದ ಸ್ವಲ್ಪ ಕ್ವಾಂಟಿಟಿಯಲ್ಲಿ ಮಾಡಿದ್ದಾರೆ. ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ನಿಮಿಷ ಬಾಯ್ಲ್ ಮಾಡಲಿಕ್ಕೆ ಬಿಡಬೇಕು. ನಾವು ಬೇರೆ ಟೈಮಲ್ಲಾದರೆ ಹೊರಗಡೆ ಒಲೆಯಲ್ಲಿ ಮಾಡ್ತಿದ್ವಿ, ಬೆಂಕಿ ಒಲೆಯಲ್ಲಿ. ಇವಾಗ ಏನಂದರೆ ನಮ್ಮ ಅಮ್ಮಂಗೆ ಸ್ವಲ್ಪ ಕಾಲು ನೋವು ಇರೋದ್ರಿಂದ ಏನಾಗಿದೆ ಅಂದರೆ ಅವರು ಆಗಲ್ಲ ಮುಂಚಿನ ಥರ ಅವ್ರಿಗೆ ಕೆಲಸ ಮಾಡಲಿಕ್ಕೆ, ಹೀಗೆ ಗ್ಯಾಸಲ್ಲೇ ಯೂಸ್ ಮಾಡ್ತಾರೆ. ಮಣ್ಣಿನ ಒಲೆಯಲ್ಲಿ, ಮಣ್ಣಿನ ಪಾತ್ರೆಯಲ್ಲಿ ಇಟ್ಕೊಂಡು ಹೊರಗಡೆ ಒಲೆಯಲ್ಲಿ ಮುಂಚೆ ಮಾಡೋರು, ತುಂಬ ಟೇಸ್ಟಾಗಿ ಬರೋದು. ಬಟ್ ಇವಾಗ ಅಮ್ಮಂಗೆ ಕಾಲು ನೋವಾಗಿರೋದ್ರಿಂದ ಆ ಕಡೆ ಈ ಕಡೆ ಹೋಗೋಕ್ಕಾಗಲ್ಲ ಅಂತ ಮೋಸ್ಟ್ ಆಫ್ ಥಿಂಗ್ಸ್ನ ಗ್ಯಾಸಲ್ಲೇ ಯೂಸ್ ಮಾಡ್ತಾರೆ. ನೋಡಿ ಇವಾಗ ಚೆನ್ನಾಗಿ ಬೆಂದಿದೆ ಫಿಶ್ಶು. ಇವಾಗ ರುಚಿ ರುಚಿಯಾಗಿರುವ ಒಂದು ಬ ಬೈಗಿ ಮೀನು ಭೂತಾಯಿ ಕರಿ ನಮ್ಮ ಕರಾವಳಿಯ ಸ್ಟೈಲಲ್ಲಿ ರೆಡಿಯಾಗಿದೆ. ಹಾಗೆ ಫ್ರೈನ ನಾನಿಲ್ಲಿ ವಿಡಿಯೋ ಮಾಡಿಲ್ಲ, ಅದೇನು ಮ್ಯಾರಿನೇಟ್ ಮಾಡ್ಕೊಂಡಿದ್ದೀರ ಆ ಫ್ರೈನ ಎಣ್ಣೆ ಹಾಕಿಬಿಟ್ಟು ಫ್ರೈ ಮಾಡಲಿಕ್ಕೆ ಬಿಟ್ಟರೆ ಅದು ಸಹ ನಿಮಗೆ ರೆಡಿ. ನಿಮಗೆ ಈ ರೆಸಿಪಿ ಇಷ್ಟ ಆಗಿದ್ದರೆ ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. Thank you all.